Amrutha T V Karnataka news ಚಾನೆಲ್ಗೆ ಸ್ವಾಗತ. ಬಡತನದಲ್ಲಿಯೇ ಶಾಲಾ ಶಿಕ್ಷಣವನ್ನು ಪೂರೈಸಿ ಕಲಿಕಾ ಹಂತದಲ್ಲಿಯೇ ಉದ್ಯೋಗವನ್ನು ಮಾಡುತ್ತಾ ಮನೆಯ ಜವಾಬ್ದಾರಿಯನ್ನು ಹೊತ್ತು ಬಂಗಾರದ ಪದಕವನ್ನು ಪಡೆದು ಶಾಲೆ ಮತ್ತು ಕಾಲೇಜಿಗೆ ಕೀರ್ತಿ ತಂದಂತವರು ಗುಳದಗುಡ್ಡಕ್ಕೆ ನೂತನವಾಗಿ ತಹಸೀಲ್ದಾರರಾಗಿ ನೇಮಕಗೊಂಡ ಶ್ರೀ ಮಹೇಶ್ ಗಸ್ತೇರವರು. ಅವರು ಶಿಕ್ಷಕರಾಗಿ, ಪೊಲೀಸ್ ಇಲಾಖೆಯ ಆರಕ್ಷಕರಾಗಿ ಅಷ್ಟೇ ಅಲ್ಲದೆ ಜರ್ನಲಿಸಂ ಅಂದ್ರೆ ಪತ್ರಿಕೋದ್ಯಮ ಪದವಿಯನ್ನು ಕೂಡ ಪಡೆದಿದ್ದಲ್ಲದೆ ಕೆಎಎಸ್ ಪರೀಕ್ಷೆಯನ್ನು ಬರೆದು ಪದವಿ ಪಡೆದಿದ್ದೇನೆ ಎಂದು ಅವರು ಹೇಳಿದ್ರು. ಗುಳದಗುಡ್ಡಕ್ಕೆ ನೂತನವಾಗಿ ನೇಮಕಗೊಂಡ ತಹಸೀಲ್ದಾರ್ ಅವರಿಗೆ ಭೀಮಾ ವಾಹಿನಿ ಪತ್ರಿಕೆಯ ಸಂಪಾದಕರು ಹಾಗೂ ವರದಿಗಾರರಿಂದ ಸನ್ಮಾನ ನೆರವೇರಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಅವರು, ಸಮಾಜದಲ್ಲಿ ನಡೆಯುವಂತಹ ಕಾರ್ಯಗಳು ಅಧಿಕಾರಿಗಳ ಗಮನಕ್ಕೆ ಬರುವಲ್ಲಿ ಪತ್ರಿಕಾ ಮಾಧ್ಯಮದವರ ಕೆಲಸ ಬಹುಮುಖ್ಯವಾದದ್ದು. ಅಂತಹ ಕೆಲಸವನ್ನು ಮಾಡುತ್ತಿರುವಂತಹ ಭೀಮಾ ವಾಹಿನಿ ಪತ್ರಿಕೆಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಕೆಎಎಸ್ ನಂತರ ಉನ್ನತ ಪದವಿ ಪಡೆದಂತವರು ನಮ್ಮ ಊರಿಗೆ ತಹಸೀಲ್ದಾರರಾಗಿ ಆಗಮಿಸಿದ್ದು ತುಂಬಾ ಖುಷಿಯ ವಿಚಾರ. ತಮ್ಮ ಸೇವೆ ಸದಾ ಸಾರ್ವಜನಿಕರಿಗೆ ಸಂತೃಪ್ತಿಯನ್ನ ನೀಡಲಿ ಎಂದು ಭೀಮಾ ವಾಹಿನಿ ಸಂಪಾದಕರು ಹಾಗೂ ವರದಿಗಾರರು ಅವರಿಗೆ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಭೀಮಾ ವಾಹಿನಿಯ ಸಂಪಾದಕರಾದ ಶ್ರೀ ಹಿರಿಯಪ್ಪ ಮಾದರ್, ಉಪಸಂಪಾದಕರಾದ ಶ್ರೀ ಶ್ರೀಕಾಂತ್ ಹುನಗುಂದ, ತಾಲೂಕು ವರದಿಗಾರರಾದ ಶ್ರೀ ಶಿವು ಊದ್ನೂರ ಹಾಗೂ ಪತ್ರಿಕೆಯ ಛಾಯಾಚಿತ್ರಗಾರರು ಹಾಗೂ ಲಕ್ಷ್ಮೀ ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ಶಿವು ಗೊತ್ತಗಿ, ಶ್ರೀ ಮಲ್ಲಪ್ಪ ತುಪ್ಪದ್ ಹಾಗೂ ಕಟ್ಟಿಮನಿ ಸರ್ ಅವರು ಉಪಸ್ಥಿತರಿದ್ದರು.
ಸಂಪಾದಕರಾಗಿರ್ತಕ್ಕಂಥ ಹಿರಿಯಪ್ಪನ ಮಾದರವರು, ಅದೇ ರೀತಿಯಾಗಿ ವರದಿಗಾರರಾಗಿರ್ತಕ್ಕಂಥ ಶಿವಕುಮಾರ್ ಅವರು, ಉಪಸಂಪಾದಕರಾಗಿರ್ತಕ್ಕಂಥ ಶ್ರೀಕಾಂತ್ ಅವರು, ಹಾಗೆ ನಮ್ಮ ಭೀಮವಾಹಿನಿ ಪತ್ರಿಕೆಯ ಫೋಟೋ ವರದಿಗಾರರಾಗಿರ್ತಕ್ಕಂಥ ನಮ್ಮ ಲಕ್ಷ್ಮೀ ಬ್ಯಾಂಕಿನ ನಿರ್ದೇಶಕರು ರಾಮುಲು ಅಂತ ವಾಡಿಕೆಯನ್ನು ಬಂದಿರತಕ್ಕಂಥದ್ದು ಅವರು ಗೊತ್ತಿಯವರು ಕೂಡ ಆಗಮಿಸ್ತಾರೆ. ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರನ್ನ ನಮ್ಮ ಪತ್ರಿಕೆ ಬಳಗದ ವತಿಯಿಂದ ಸನ್ಮಾನವನ್ನು ನಮ್ಮ ಹಿರಿಯಪ್ಪ ಮಾದರವರು ಹಾಗೂ ಎಲ್ಲರೂ ಸೇರಿ ಮಾಡಬೇಕಂತ ಅವ್ರಿಗೆ ಕೇಳ್ಕೊತೇನೆ.